ಕುಂಭಕರ್ಣನಿಗೆ ಇರೋನು ನಾನು ಒಂಥರ ಇಲಿ ಆಗಿಬಿಟ್ಟೆ ನಾನು. ಹಂಗೆಲ್ಲ ಸಣಕಲಾಗ್ಬಿಟ್ಟೆ. ನಾನು ಊರಿಗೆ ಹೋದ್ರೆ ನನ್ನ ಮಕ್ಕಳು ನನ್ನ ಕೋಣ ಇರ್ಲಾರ್ದಂಗೆ ಆಯಿತು. ಅಂಥ ಸ್ಥಿತಿಯೊಳಗೆ ಇದೆಲ್ಲ ನಾನೇ ಮಾಡಿಕೊಂಡು ಮನೇಲೇ ಟ್ರೀಟ್ಮೆಂಟ್ ತೊಗೊಂಡು ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ನಿಮ್ಮ ವೀಡಿಯೋಗಳನ್ನು ನೋಡಿಕೊಂಡು ನಾ ಇವತ್ತು ಜೀವಂತವಾಗಿದ್ದೀನಿ ಅಂತಂದ್ರೆ ನೀವೇ ಸಾಕ್ಷಿ ಸರ್. ಹೊಟ್ಟೆ ಉರಿ ಸರ್, ಇಂಥವು ನರಕ ಯಾತನೆ. ಅವತ್ತು ಸರ್ ಡಾಕ್ಟರ್ಸ್ ಬಂದಿದ್ದಾರೆ, ನನಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮೆಡಿಸಿನ್ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಕಂಟ್ರೋಲ್ ಆಗ್ತಾ ಇಲ್ಲ, ಟ್ರೈ ಮಾಡಿ ನೋಡೋಣ ಅಂತೇಳಿ ಗ್ರೀನ್ ಹಾಕ್ಕೊಂಡು ಕೂತ್ಕೊಂಡು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಕಡಿಮೆ ಆಯ್ತು ಸರ್ ಹೊಟ್ಟೆ ಉರಿ ನನಗೆ.
See, colortherapy even it works in within ten minutes.
ಹಾಂ ಸರ್, ಟ್ವೆಂಟಿ ಮಿನಿಟ್ಸ್ ರಿಲ್ಯಾಕ್ಸ್ ಆಯ್ತು ಸರ್. ಅವಾಗ ಅವಾಗ ಒಂದು ಗ್ಲಾಸ್ ನೀರು ಕುಡಿದೆ ಸರ್, ಅಲ್ಲಿವರೆಗೆ ನೀರು ಕುಡ್ದಿರ್ಲಿಲ್ಲ ನಾನು.
ಇವಾಗ ಮೇ ಹದಿನಾಲ್ಕನೇ ತಾರೀಕು ಕಲರ್ ಥೆರಪಿ ಇದೆ.
ಹಾಂ ಹಾಂ ಸರ್,
ತುಂಬಾ ಜನ ಹೇಳ್ತಾರೆ ಯಾರು ಫೀಸ್ ಕಟ್ಟಿರ್ತಾರೆ ಅವ್ರು ಮಾತ್ರ ವಿಡಿಯೋದಲ್ಲಿ ಕೂತ್ಕೋಬೇಕಂತ.
ಹಾಂ ಹಾಂ ಸರ್,
ಬಟ್ ನಾವೇನ್ ಹೇಳ್ತೀವಿ ಗೊತ್ತಾ, ಒಬ್ಬರೇ ಜಾಯ್ನ್ ಆಗಿ ಮನೆ ಮಂದಿ ಎಲ್ಲ ಓಣಿಯರೆಲ್ಲ ಒಂದು ಟಿವಿಗೆ ಹಾಕೊಂಡು ಕೇಳ್ತಾರೆ.
ಹೌದು ಸರ್, ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು,
ಯಾಕೆ ಅಂದ್ರೆ ಇದು ಪ್ರತಿಯೊಬ್ರಿಗೆ ತಲುಪಬೇಕು.
ನಿಜ ಸರ್, ನಿಜ ಸರ್. ಇಲ್ಲ ಇಲ್ಲ ಸರ್,
ಇಲ್ಲಾಂದ್ರೆ ಏನಾಗಿ ಇವಾಗ ನೀವು ಮೆಡಿಸಿನ್ ತಗೊಳ್ಳೋದು ನಾನು ನೋಡ್ ನೋಡ್ತಾ ಇದ್ರೆ ನನಗೆ ಹೊಟ್ಟೆ ಉರಿತೈತೆ.
ಹೌದು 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 ಸರ್, ಹೌದು, ನಿಜ ಸರ್,
ಯಾಕೆ ಹೇಳಿ? ನನಗೆ ಗೊತ್ತು ಈ ಸಿಂಪಲ್ ಆಗಿರೋ ಕಲರಲ್ಲಿ ಹೋಗುತ್ತೆ ಅಂತ, ಆದ್ರೂ ನೀವು ಮೆಡಿಸಿನ್ ತಗೊಂಡ್ರೆ.
ಹೌದು ಹೌದು ಸರ್.
Thank you very much.
ತುಂಬ ತಮಗೆ ನಾನು ತುಂಬ ಧನ್ಯವಾದಗಳು ಸರ್. ಯಾಕಂದ್ರೆ ಇವತ್ತು ದಿವಸ ನಾನು ಚೆನ್ನಾಗಿ ಊಟ ಮಾಡ್ತೀನಿ, ನಾ ಈ ಜೀವಂತ ಇದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ ಸರ್.
ಯಾದಗಿರಿಯಿಂದ ಶರಣಪ್ಪ ದೊಡ್ಡಮನಿಯವರು ಬಂದಿದ್ದಾರೆ. ನಾನು ನಿಮ್ಮ ಬಸವರಾಜ್. ಸೊ ಬಸವ ಅಕ್ಯೂ ಅಕಾಡೆಮಿಯಿಂದ ಸುಮಾರು ಹದಿನೈದು ವರ್ಷಗಳಿಂದ ಜನರಲ್ಲಿ ಒಂದು ಆರೋಗ್ಯದ ಬಗ್ಗೆ ಔಷಧಿ ಇಲ್ಲದೆ ಹೇಗೆ ವಾಸಿ ಆಗ್ಬೋದು, ಸುಮಾರು ಡ್ರಗ್ಲೆಸ್ ಥೆರಪಿನ ಜನರಿಗೆ ತಗೊಂಡೋಗೋ ಒಂದು ಪ್ರಯತ್ನ ನಡೀತಾ ಇದೆ. ಸೊ ನಿಮ್ಗೆಲ್ರಿಗೂ ಗೊತ್ತು, ಬಸವ ಅಕಾಡೆಮಿಯಿಂದ Accupressure, colortherapy, Sujok, seedtherapy, food and nutrition, Acupuncture, ಸುಮಾರು ಹತ್ತಾರು ಥರ ವಿವಿಧ ರೀತಿಯಾದಂಥ ಒಂದು ಪರ್ಯಾಯ ಪರ್ಯಾಯ ಚಿಕಿತ್ಸಾ ಕ್ರಮಗಳನ್ನು ನಾವು ನಿಮಗೆ ತಲುಪಿಸ್ತಾ ಇದ್ದೀವಿ. ಸೊ ಅಫ್ಕೋರ್ಸ್ ನಾವು ಹದಿನೈದು ವರ್ಷದಿಂದ ಕ್ಲಿನಿಕಲ್ ಪ್ರಾಕ್ಟೀಸು ಮಾಡ್ತಾ ಇದ್ದೀವಿ, ದಿನ ನೂರಾರು ಪೇಷಂಟ್ ನೋಡ್ತಾ ಇದ್ದೀವಿ. ನಾವು ಎಲ್ರನ್ನೂ ಮುಟ್ಟಕ್ಕಾಗಲ್ಲ, ಎಲ್ರಿಗೂ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂತ ಗೊತ್ತಾಯ್ತು. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾಗೆ ಬಂದೀವಿ ನಿಮ್ಮ ಎದುರಿಗೆ, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮುಖಾಂತರ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ನಾವೇನು ಪ್ರಾಕ್ಟೀಸ್ ಮಾಡ್ತಾ ಇದೀವಿ, ಆ ಸುಮಾರು ಪ್ರೋಟೋಕಾಲ್ಸ್, ಸುಮಾರು ಥೆರಪಿಗಳನ್ನ ವಿಡಿಯೋ ಮುಖಾಂತರ ನಿಮಗೆ ತಲುಪಿಸೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇದರ ಭಾಗವಾಗಿ ನನಗೂ ಗೊತ್ತಿಲ್ಲ ಯಾವ ವಿಡಿಯೋ ಎಲ್ಲಿಗೆ ಹೋಗ್ತಾ ಇದೆ ಅಂತ, just we are doing. But ಇವತ್ತು ಶರಣಪ್ಪ ದೊಡ್ಡಮನಿಯವರು ಯಾದಗಿರಿ ಡಿಸ್ಟಿಕ್ ಸುರಪುರ ತಾಲೂಕು ಅಲ್ಲಿಂದ ಬಂದಿದ್ದಾರೆ.
ಹೌದು ಹೌದು ಸರ್, ಹೌದು
ಅವರು ಜಸ್ಟ್ ಹೇಳ್ತಾ ಇದ್ರೆ ನನ್ ನನ್ಗೆ ರೋಮಾಂಚನ ಆಗ್ತಾ ಇದೆ, ನಮ್ಮ ವಿಡಿಯೋಗಳು ಏನೆಲ್ಲ ಮಾಡಿದೆ ಸಮಾಜದಲ್ಲಿ ಅಂತೇಳಿ ಅವ್ರ ಬಾಯಲ್ಲೇ ಕೇಳೋಣ.
ಹೌದು ಹೌದು ಸರ್, ಹೌದು
ಸರ್, ನಮ್ಮ ವಿಡಿಯೋಗಳು ಯಾರು ಪರಿಚಯಿಸಿದ್ರು, ಹೆಂಗ್ ಗೊತ್ತಾಯ್ತು, ಇದರಿಂದ ನಿಮ್ಮ ಜೀವನದಲ್ಲಿ ಏನ್ ಚೇಂಜಸ್ ಆಯ್ತು?
ಸರ್. ನನ್ನ ಜೀವನದಲ್ಲಿ ನಾನು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಮೂರು ತಿಂಗಳಲ್ಲಿ ನಾನು ಊಟ ಹೊರಗಡೆ ಔಟ್ಸೈಡ್ ಮಾಡಬೇಕಾಗಿತ್ತು.
ಓಕೆ, ಏನ್ ಕೆಲಸ ತಮ್ಮದು?
ಹೋಟೆಲ್ ಊಟ ಮಾಡ್ತಾಯಿದ್ದೆ ಸರ್. ನಾನು ಅಲ್ಲಿ ಹಾಸ್ಪಿಟ್ಲಲ್ಲಿ ಒಂದು ಸೂಪರ್ವೈಸರ್ ಥರ ಕೆಲಸ ಮಾಡ್ತಾಯಿದ್ದೆ.
ಓಕೆ.
ಹಾಂ ಸರ್. ಅಲ್ಲಿ ಏನಾಗ್ತಿತ್ತು, ನಾನು ರೂಮ್ ಕೊಟ್ಟಿದ್ರು ಎಲ್ಲ ಚೆನ್ನಾಗಿತ್ತು, ಪೇಮೆಂಟ್ ಚೆನ್ನಾಗಿತ್ತು. ಬಟ್ ಆದರೆ ನನಗೆ ಊಟ ಒಂದು ಹೊರಗಡೆ ಮಾಡಬೇಕಾಗಿತ್ತು, ಹೋಟೆಲ್ ಊಟ ಮಾಡ್ತಾಯಿದ್ದೆ.
ಓಕೆ. ಹೋಟೆಲ್ ಊಟ.
ಹಾಂ, ಮೂರು ತಿಂಗಳು ಕೂಡ ನಾನು ಏನು ಮಾಡಿದೆ, ಬರೀ ಆಲೂ ಬಾತು, ರೈಸ್ ಬಾತು, ಪಲಾವು, ಇಡ್ಲಿ, ದೋಸೆ, ಟೊಮೊಟೊ ಬಾತು ಇಂಥದ್ದು ತಿಂತಾ ಬಂದೆ ತಿಂತಾ ಬಂದೆ. ನಾನು ಸರ್ ಹಂಗಿರೋನು ಹಿಂಗಾಗ್ಬಿಟ್ಟೆ.
ದಪ್ಪ ಇದ್ರಾ?
ಚ ಸಿಕ್ಕಾಪಟ್ಟೆ ದಪ್ಪ ಇದ್ದೆ ಸರ್ ನಾನು.
ಹಾ.
ಹಂಗಿರೋನು ಬಂದು ಬರ್ತಾ ಬರ್ತಾ ಏನಾಯ್ತು, ನನ್ನ ಬಾಡಿ ವೀಕ್ ಆಗ್ತಾ ಬಂತು. ಆಮೇಲೆ ನನಗೆ ಊಟ ಮಾಡ್ತಿದ್ರೇ ಹೊಟ್ಟೆ ಉರಿ ಸ್ಟಾರ್ಟ್ ಆಗಿಬಿಡ್ತು.
ಹ್ಮ್.
ಹೊಟ್ಟೆ ಉರಿತಾ ಬಂತು, ಗಂಟ್ಲು ಉರಿತಾ ಬಂತು ಬಂತು. ಆಮೇಲೆ ಏನಾಯ್ತು, ಮೋಷನ್ ಸ್ಟಾರ್ಟ್ ಆಗ್ತಾ ಬಂತು, Loose motion start ಆಯ್ತು.
Loose motion.
ಲೂಸ್ ಮೋಷನ್ ಅಂದರೆ ಡೇನು ಐದಾರು ಏಳು ಸಲ, ನೈಟು ಐದಾರು ಏಳು ಸಲ.
ಅದು ಯಾವಾಗ ಯಾವಾಗ ಸ್ಟಮಕ್ ವೀಕ್ ಆಗುತ್ತಲ್ವಾ, ಸ್ಟಮಕ್ ಕೆಲಸ ಏನು ಹಿಡ್ದು ಇಟ್ಕೊಳೋದು.
ಹಾಂ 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 ಸರ್.
ಯಾವಾಗ ಅದು ವೀಕ್ ಆಯ್ತು ಹಿಡ್ದು ಇಟ್ಕೊಳಕ್ಕಾಗಲ್ಲ, ಕೆಳಗಡೆ ಲೂಸ್ ಮೋಷನ್ ಆಗುತ್ತೆ, ಮೇಲ್ಗಡೆ ಉಳಿತಿಯಾಗಿ ಬರುತ್ತೆ.
ಹಾಂ ಹಾಂ ಸರ್. ಆ ಥರ ಆಗ್ತಾ ಆಗ್ತಾ ಬಂದು ಒಂದು ತಿಂಗಳವರೆಗೂ ನಾನು ಮೆಡಿಸಿನ್ ತೊಗೊಂಡ್ರು ಕೂಡ ಕಂಟ್ರೋಲ್ ಆಗಲೇ ಇಲ್ಲ ಸರ್.
ನೀವೇ ಹಾಸ್ಪಿಟಲ್ ಕೆಲಸ ಮಾಡ್ತಿದ್ರಿ?
ಹಾಂ ಸರ್, ತೊಗೊಂಡೆ ಸರ್, ತೊಗೊಂಡ್ರು ಕಂಟ್ರೋಲ್ ಆಗಲಿಲ್ಲ.
ಹ್ಮ್.
ತೊಗೊಂಡ ಒಂದು ದಿವಸ ಆಗ ಕಮ್ಮಿ ಆಗೋದು, ಮತ್ತೆ ಮರ್ದನ ಹಂಗೆ. ಯಾಕೆ ಒತ್ತೊಂಡ್ರೆ ಮತ್ತೆ ನಾನು ಅದೇ ತಿನ್ಬೇಕಲ್ಲ ಸರ್, ಅದೇ ಹೋಟ್ಲಿಗೆ ಹೋಗ್ಬೇಕು, ಅದೇ ಫುಡ್ಡೇ ತಿನ್ನಬೇಕು.
<laughs>
ತಿಂತ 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 ಏನಾಯ್ತು, ಲಾಸ್ಟಿಗೆ ಹಾಫ್ ರೈಸ್ ತಿನ್ಲಿಕ್ಕೆ ಕಷ್ಟ ಆಗಿಬಿಡ್ತು ಸರ್.
ಹ್ಮ್.
ಹಾಫ್ ತಿನ್ ರೈಸ್ ಅಲ್ಲಿ ಒಂದು ಒಂದು ಎರಡು ತುತ್ತು ಉಳಿತಾ ಇತ್ತು.
ಹ್ಮ್.
ಒಂದು ತುತ್ತು ತಿಂದು ಒಂದು ಗ್ಲಾಸ್ ನೀರು ಕುಡಿತಾ ಇದ್ದೆ. ಒಂದು ತುತ್ತು ಗುಟ್ಕು ನೀರು ಕುಡಿದ್ರೆ ಅದು ಆವಾಗ ರೈಸ್ ಒಳಗೆ ಹೋಗ್ತಾ ಇತ್ತು, ಇಲ್ಲಾಂದ್ರೆ ಹೋಗ್ತಿರಲ್ಲ, ಬಗ್ಗಂದು ಉರಿತಿತ್ತು, ಕಣ್ಣಲ್ಲಿ ನೀರು ಬರ್ತಿತ್ತು, ನರಕ ಯಾತನೆ ಅನುಭವಿಸಿದೆ.
ಹ್ಮ್.
ಆಮೇಲೆ ಏನಾಯ್ತು, ಯೂಟ್ಯೂಬಲ್ಲಿ ಫೇಸ್ಬುಕ್ಕಲ್ಲಿ ನಿಮ್ಮ ರೀಲ್ಸ್ ಬರ್ತಾ ಇದ್ದವು.
ಹ್ಮ್.
ರೀಲ್ಸ್ ನೋಡ್ತಾ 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 ನನ್ಗೆ ಅದಕ್ಕೆ ಅಡಾಪ್ಟ್ ಆಗಿಬಿಟ್ಟೆ.
ಹ್ಮ್.
ಡೈಲಿ ಕಾ ಕೆಲಸ ಏನಿರಲಿಲ್ಲ, ಬರೀ ನೋಡಿ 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 ಅದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ ಬಂದೆ.
ಹ್ಮ್. ಹ್ಮ್. ನೀವು ಇಂಥ ಸ್ಕೆಚ್ ಪೆನ್ ತಗೊಂಡ್ರಾ?
ಹಾಂ ಹಾಂ ಸರ್, ಸ್ಕೆಚ್ ಪೆನ್ ಇದೆ ಸರ್ ನನ್ನ ಹತ್ರ.
ಓಕೆ.
ಹಾಂ, ಯೂಟ್ಯೂಬ್ ನೋಡೆ ಸರ್, ಯೂಟ್ಯೂಬ್ ನೋಡೆ ಸ್ಟಮಕ್ ಹೀಟ್ ಇದೆ, ನಮ್ಗೆ ಗ್ಯಾಸ್ಟ್ರಿಕ್ ಆಗಿದೆ ಅಂತ ತಿಳ್ಕೊಂಡು ಗ್ರೀನ್ ಹಾಕ್ಕೊಂಡೆ ಸರ್ ಸ್ಟಮಕ್ ಪಾಯಿಂಟ್ಗೆ.
ಸೊ ಯೂಟ್ಯೂಬ್ ನೋಡೇ ಮಾಡಿದ್ದೀವೆಲ್ಲ. ಹಾ. ಹ್ಮ್. ಇಲ್ಲಿ.
ಹಾಂ ಸರ್, ಇಲ್ಲಿ ಇಲ್ಲಿ ಗ್ರೀನ್ ಹಾಕ್ಕೊಂಡೆ.
ಹಾ. ಓಕೆ.
ಆಮೇಲೆ ಹೊಟ್ಟೆ ಸ್ವಲ್ಪ ಸಮಾಧಾನ ಆಯಿತು.
ಬೆಟರ್ ಆಯ್ತು.
ಹಾಂ, ಬೆಟರ್ ಆಯಿತು. ಓ, ಇದರಲ್ಲಿ ಏನೋ ಇದೆ ಸರ್ ಹೇಳಿ ಕರೆಕ್ಟ್ ನಿಜ ಇದೆ ಅಂದ್ಕೊಂಡೆ.
<laughs>
ಆಮೇಲೆ ಅದು ಕಮ್ಮಿ ಆಗ್ತದೆ. ಮತ್ತೆ ಎರಡು ಒಂದು ನಾಲ್ಕು ದಿವಸದಲ್ಲಿ ನನಗೆ ಮೂಲವ್ಯಾಧಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಸರ್.
ಪೈಲ್ಸ್.
ಪೈಲ್ಸ್ ಬಂತು.
Hmm.
ಆ ಪೈಲ್ಸ್ಗೆ ನಾನು ನೀವು ಹೇಳಿದ್ರಿ S P six S T thirty six L T S T thirty six ಅದನ್ನು ಏನು ಸರ್, ಎರಡೇ ದಿನದಲ್ಲಿ ಖಾಲಿ ಆಗಿಬಿಡ್ತು, ಒಟ್ಟು ಹೋಗೇ ಬಿಡ್ತು, ಒಟ್ಟು ಮೊಳಕೆನೇ ಇರಲಿಲ್ಲ, ಹೋಗೇ ಬಿಡ್ತು.
S P six stomach thirty six. ಏನಾಯ್ತು ಅದು ಒತ್ತಿದ ಮೇಲೆ?
ಮುಳ್ಳು ಮೂಲವ್ಯಾಧಿ ಬಂದಿತ್ತು ಸರ್ ನನಗೆ.
ಡಾಕ್ಟರ್ ಸರ್ಜರಿ ಮಾಡ್ಬೇಕಂತಾರೆ,
ಇಲ್ಲ ಸರ್, ನಾನು ಏನು ಹೋಗ್ಬಿಡ್ತು ಗೊತ್ತಿರಲಿಲ್ಲ.
ಆಯುರ್ವೇದದಲ್ಲಿ ಕ್ಷಾರಸೂತ್ರ ಅಂತಾರೆ.
ಹಾಂ, ಹೋಗ್ಬಿಡ್ತು ಸರ್ ಅದು.
ನೋಡಿ, ಎರಡು Accupressure ಪಾಯಿಂಟ್. ತುಂಬಾ ಜನ ಅಂತಾರೆ, ಏನ್ ಪ್ರೆಸ್ ಮಾಡಿದ್ರೆ ಏನಾಗುತ್ತೆ, ಕಲರ್ ಹಚ್ಕೊಂಡ್ರೆ ಏನಾಗುತ್ತೆ, ಏನ್ ಆಗಲ್ಲ ಹೇಳಿ.
ಹ್ಞೂ ಸರ್, ನಾನು ನಾನು R M P doctor sir, ನನಗೆಲ್ಲ ಮೆಡಿಸಿನ್ ಗೊತ್ತು ನನಗೆ. ಅದು ಇಪ್ಪತ್ತೈದು ವರ್ಷ ಸರ್ವಿಸ್ ನನಗೆ.
ಹಾ. ಓ, ತುಂಬಾ ಸೀನಿಯರ್ ಇವರು.
ಆದ ಹಾಂ ಇಪ್ಪತ್ತೈದು ವರ್ಷ ಸರ್ವೀಸು ಈಗಲೂ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ನಾನು.
ಹಾ.
ಆದರೆ ಇದನ್ನ ನೋಡಿ ವಂಡರ್ ಆಯ್ತು ನನಗೆ, ಮುಳ್ಳು ಮುಳ್ಳು ಮೂಲವ್ಯಾಧಿ ಹೋಯ್ತಲ್ಲ.
ಹ್ಮ್.
ನಾವೆಲ್ಲ ಏನು ಮಾಡ್ತೀವಿ, ಅದು ಗೋಪಿಚಂದನ ತಂದು ಅಳಲೆಕಾಯಿ ತಂದು ಅದನ್ನು ಆಕಳ ಬೆಣ್ಣೆಯಲ್ಲಿ ಕುಟ್ಟಿ ಮಾಡಿ ಹಚ್ಚಿದಾಗ ಅದು ತಿಂಗಳ ಮೇಲೆ ಹೋಗುತ್ತೆ, ಒಂದು ತಿಂಗಳು ಹೋಗುತ್ತೆ.
ಹ್ಮ್ ತಿಂಗಳು. ಓ, ಇವರು ಹರ್ಬಲ್ ಮೆಡಿಸಿನ್ ಗೊತ್ತಿದೆ.
ಹಾಂ ಸರ್, ಗೊತ್ತಿದೆ ಸರ್, ಅದೆಲ್ಲ ಮಾಡಿದ್ದೀನಿ. ಇಲ್ಲಿ ಏನಿಲ್ಲ, ಎರಡು ಪಾಯಿಂಟ್ ಹತ್ತಿರ ಹೋಗ್ಬಿಟ್ಟಿತ್ತಲ್ಲ, ಇದು ಇದರಲ್ಲಿ ಏನೋ ಇದೆ ಅಂದ್ಕೊಂಡು ಬಿಟ್ಟಿದ್ದೆ. ಆಮೇಲೆ ಬ್ಯಾಕ್ ಪೇನ್ ಸ್ಟಾರ್ಟ್ ಆಯ್ತು ಸರ್ ನನಗೆ.
ಹ್ಮ್
ಓ, ಕಿಡ್ನಿ ರಿಫ್ಲೆಕ್ಸ್ ಹೇಳಿದ್ರಲ್ಲ, ಹಾಂ, ಇಲ್ಲಿ ಟ್ವೆಂಟಿ ಟ್ವೆಂಟಿ ಟೈಪ್ ಪ್ರೆಸ್ ಮಾಡಿರಿ ಅಂತ, ಹಾಂ ಇದು ಮಾಡಿದೆ.
ಇಲ್ಲಿ ಹಾ ಪ್ರೆಸ್ ಮಾಡೋದು.
ಆಮೇಲೆ ಒಂದು ಒಂದು ವಾರದಲ್ಲಿ ಇದು ಕೂಡ ಹೋಯ್ತು. ಇದೆಲ್ಲ ನಾನು ಎದ್ದು ನಡಿಬೇಕಾದ್ರೆ ಹಿಂಗೆ ಹೋಗ್ತಿದ್ದೆ, ಆಮೇಲೆ ಸ್ಟ್ರೇಟ್ ಆಗ್ತಿತ್ತು ನನ್ನ ಬಾಡಿ, ಹಂಗಾಯ್ತು.
ಹಾ ಹಾ
ಅದು ಕೂಡ ಕ್ಲಿಯರ್ ಆಯಿತು.
ಸೂಪರ್.
ಆಮೇಲೆ ಲಿವರ್ ವೀಕ್ ಆಯಿತು ಅಂತ ಸ್ವಲ್ಪ ಡೌಟ್ ಬಂತು. ಯಾಕಂದರೆ ನನಗೆ ಗೊತ್ತಲ್ಲ, ಎಲ್ಲ ಕೇಳಿ ಕೇಳಿ ಗೊತ್ತ.
ಹಾ
ಲಿವರ್ ಪಾಯಿಂಟ್ಸ್ಗೆ ನಾನು ಸ್ಟಮಕು ಒತ್ಕೊಂಡೆ, ಲಿವರ್ ಪಾಯಿಂಟ್ ಒತ್ಕೊಂಡೆ, ಮತ್ತು
ಇಲ್ಲಿ heart
Dev Devaraj ವರ ಅಂತ ಹೇಳ್ತಿರಲ್ಲ ಆ ಪಾಯಿಂಟ್, ಅದು ಕೂಡ ಹಾಂ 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 ಇದು ಮೂರು ಒತ್ಕೊಂಡೆ, ಅದು ಕ್ಲಿಯರ್ ಆಯಿತು, ಅದು ಸರಿ ಹೋಯ್ತು ಸರ್.
point, ಲಿವರು, ಸ್ಟಮಕ್, ಹಾರ್ಟ್. ಹಾ ಹಾ ಸರಿ ಹೋಯ್ತು. ಏನ್ ಸಿಂಪ್ಟಮ್ಸ್ ಇತ್ತು?
ಏನಿತ್ತಂದರೆ ಊಟ ಹೋಗ್ತಿರ್ಲಿಲ್ಲ, ಊಟ ಮಾಡಿದ್ರೆ ಮೋಷನ್ ಸ್ಟಾರ್ಟ್ ಆಗ್ತಿತ್ತು.
ಹ್ಮ್ ಹ್ಮ್
ಹಂಗಾಗಿ ಫುಲ್ ವೀಕ್ ಆಗಿಬಿಟ್ಟೆ, ಸ್ಕಿನ್ ಡ್ರೈ ಆಯಿತು.
ನೋಡಿ.
ಹಾಂ ಸರ್, ಸ್ಕಿನ್ ಡ್ರೈ ಆಗಿಬಿಡ್ತು. ಕುಂಭಕರ್ಣನಿಗೆ ಇರೋನು ನಾನು ಒಂಥರ ಇಲಿ ಆಗಿಬಿಟ್ಟೆ ನಾನು, ಹಂಗೆಲ್ಲ ಸಣಕಲಾಗ್ಬಿಟ್ಟೆ. ನಾನು ಊರಿಗೆ ಹೋದ್ರೆ ನನ್ನ ಮಕ್ಕಳು ನನ್ನ ಕೋಣ ಇರ್ಲಾರ್ದಂಗೆ ಆಯಿತು. ಅಂಥ ಸ್ಥಿತಿಯೊಳಗೆ ಇದೆಲ್ಲ ನಾನೇ ಮಾಡಿಕೊಂಡು ಮನೇಲೇ ಟ್ರೀಟ್ಮೆಂಟ್ ತೊಗೊಂಡು ನಿಮ್ಮ ಒಂದು ಮಾರ್ಗದರ್ಶನದಲ್ಲಿ ನಿಮ್ಮ ವೀಡಿಯೋಗಳನ್ನು ನೋಡಿಕೊಂಡು ನಾ ಇವತ್ತು ಜೀವಂತವಾಗಿದ್ದೀನಿ ಅಂತಂದ್ರೆ ನೀವೇ ಸಾಕ್ಷಿ ಸರ್. ಇದು ಸತ್ಯ.
Thank you very much.
ಹಾಂ ಸರ್,
ಇಲ್ಲಿ ಇಲ್ಲ, ಈ ತರ ಸಾವಿರಾರು ಜನ ಇನ್ನು ಕೆಲವೇ ದಿನಗಳಲ್ಲಿ ಲಕ್ಷಾಂತರ ಜನನ ರೀಚ್ ಆಗ್ತಿದೀವಿ.
ಹಾಂ ಸರ್.
ನಮ್ ಈ ಥೆರಪಿನಲ್ಲಿ ನಿಮ್ಗೇನಾದ್ರು ತೊಂದರೆ ಅನಿಸ್ತಾ?
ಇಲ್ಲ ಸರ್, ಏನು ತೊಂದರೆ ಇಲ್ಲ ಸರ್, ಏನು ಇಲ್ಲ ಸರ್, ಏನು ಕಳ್ಕೊಂಡಿಲ್ಲ, ಏನು ಇದು ಮಾಡ್ಕೊಂಡು ಇಲ್ಲ ಸರ್, ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ.
ಏನಿಲ್ಲ, ಸೈಡ್ ಎಫೆಕ್ಟ್ ಏನಿಲ್ಲ, ಒಂದ್ ರೂಪಾಯಿ ಖರ್ಚಾಯ್ತಾ? ಇಲ್ಲ.
ಒಂದು ಸರ್ತಿ ಸ್ಕೆಚ್ ತೊಗೊಂಡಿದ್ದೆ ನೂರು ರೂಪಾಯಿ ಕೊಟ್ಟು, ಅದು ಇನ್ನೂ ಇದೆ, ಇನ್ನು ಎಷ್ಟೋ ದಿವಸ ಬರುತ್ತೆ,
ಹಾ, ಇನ್ನ ಇದೆ, ವರ್ಷ ಬರುತ್ತೆ.
ಎಷ್ಟು ದಿವಸ ಬರುತ್ತೆ ಗೊತ್ತು, ಇನ್ನೂ ಇದೆ.
ಹಾ ಹಾ
ನಮ್ಮ ಮಕ್ಕಳಿಗೆಲ್ಲ ತೋರಿಸ್ಬಿಟ್ಟಿದ್ದೀನಿ ಈಗ. ಅವ್ರು ನಿದ್ದೆ ಬರಲ್ಲ ಅಂದರೆ ಇಲ್ಲಿ ಪಾಯಿಂಟ್ ಹಾಕೊಂಡ್ಬಿಡ್ತಾರೆ, ಹೊಟ್ಟೆ ನೋವು ಬಂದರೆ ಇಲ್ಲಿ ಗ್ರೀನ್ ಹಾಕೊಂಡ್ಬಿಡ್ತಾರೆ, ಮೈಕೈ ಬ್ಯಾನಿ ಬಂದರೆ ಇಲ್ಲಿ ಕಾಲು ಬ್ಯಾನಿ ಇಲ್ಲಿ ಕಲರ್ ಹಾಕೊಂಡ್ಬಿಡ್ತಾರೆ.
ಹಾ ಸೂಪರ್. ಹಾ
ಈಗ ಅವರೆಲ್ಲ ಅವ್ರಿಗೆ ಗೊತ್ತಾಗ್ಬಿಟ್ಟು ಅವರೇ ಹಾಕೊಂಡ್ಬಿಡ್ತಾರೆ. ಮಾಮ ಗಂಟು ಬಾಬಾ ಗಂಟ್ಲು ಬ್ಯಾನಿ ಆಗಿದೆ ಇಲ್ಲಿ ಬ್ಲಾಕ್ ಹಾಕೊಂಡ್ಬಿಡ್ತಾರೆ, ಅವರೇ ಅವರವರೇ ಮಾಡ್ಕೊಂಡ್ಬಿಡ್ತಾರೆ ಎಲ್ಲ.
ಸೊ ಹ್ಮ್
ನಿಮ್ಮ ವೀಡಿಯೋ ನೋಡ್ತಿರ್ತೀನಿ ಸರ್, ಅದ್ರಲ್ಲಿ ನಾನು ನಿಮ್ಮದು ಕಾನ್ಫರೆನ್ಸ್ ಕೇಳ್ತಿರ್ತೀನಲ್ಲ ಲೈವ್ ಲೈವಲ್ಲಿ, ಅದು ಕೂಡ ನಮ್ಮ ಮಕ್ಳು ಕೇಳ್ತಾರೆ, ನೀವು ಹೇಳಿದಿರಿ ಎಲ್ಲರೂ ಮಕ್ಳು ಕರ್ಕೊಂಡು ಕೇಳ್ರಿ ಅಂತ, ಒಬ್ಬರೇ ಕೇಳಿಸ್ಕೊಬ್ರ, ಮನೆಗೆ ಎಷ್ಟು ಜನ ಅಷ್ಟು ಜನ.
ಹೌದು, ತುಂಬಾ ಜನ ನಾವು ಆನ್ಲೈನ್ ಕೋರ್ಸ್ ಮಾಡ್ಬೇಕಾದ್ರೆ ಇವಾಗ ಮೇ ಹದಿನಾಲ್ಕನೇ ತಾರೀಕು ಕಲರ್ ಥೆರಪಿ ಇದೆ.
ಹಾಂ ಹಾಂ
ತುಂಬಾ ಜನ ಹೇಳ್ತಾರೆ ಯಾರು ಫೀಸ್ ಕಟ್ಟಿರ್ತಾರೆ ಅವ್ರು ಮಾತ್ರ ವಿಡಿಯೋದಲ್ಲಿ ಕೂತ್ಕೋಬೇಕಂತ.
ಹಾಂ ಸರ್,
ಬಟ್ ನಾವೇನ್ ಹೇಳ್ತೀವಿ ಗೊತ್ತಾ, ಒಬ್ಬರೇ ಜಾಯ್ನ್ ಆಗಿ ಮನೆ ಮಂದಿ ಎಲ್ಲ ಓಣಿಯರೆಲ್ಲ ಒಂದು ಟಿವಿಗೆ ಹಾಕೊಂಡು ಕೇಳ್ತಾರೆ.
ಹೌದು ಸರ್, ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಹೌದು ಸರ್, ಹೌದು,
ಯಾಕೆ ಅಂದ್ರೆ ಇದು ಪ್ರತಿಯೊಬ್ರಿಗೆ ತಲುಪಬೇಕು.
ನಿಜ ಸರ್, ನಿಜ ಸರ್, ಇಲ್ಲ ಇಲ್ಲ ಸರ್, ಹ್ಞೂ
ಇಲ್ಲಾಂದ್ರೆ ಏನಾಗಿ ಇವಾಗ ನೀವು ಮೆಡಿಸಿನ್ ತಗೊಳ್ಳೋದು ನಾನು ನೋಡ್ ನೋಡ್ತಾ ಇದ್ರೆ ನನಗೆ ಹೊಟ್ಟೆ ಉರಿತೈತೆ.
ಹೌದು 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 ಸರ್, ಹೌದು, ನಿಜ ಸರ್,
ಯಾಕೆ ಹೇಳಿ? ನನಗೆ ಗೊತ್ತು ಈ ಸಿಂಪಲ್ ಆಗಿರೋ ಕಲರಲ್ಲಿ ಹೋಗುತ್ತೆ ಅಂತ.
ಹೌದು ಹೌದು ಸರ್.
ಆದ್ರೂ ನೀವು ಮೆಡಿಸಿನ್ ತಗೊಂಡ್ರೆ
ಇಲ್ಲ ಸರ್, ನಾನು ಒಬ್ಬ ಡಾಕ್ಟರ್ ಇಪ್ಪತ್ತೈದು ಸರ್ವಿಸ್ ಇಟ್ಕೊಂಡು ನಾನು ಆಲೋಪತಿ ಮೆಡಿಸಿನ್ ತೊಗೊಂಡು ತೊಗೊಂಡು ಸಾಕಾಗಿ ಈ ಥೆರಪಿನ ಯೂಸ್ ಮಾಡಿದ ಮೇಲೆ ಪರ್ಮನೆಂಟ್ ಹೋಯ್ತು ಸರ್ ನನಗೆ.
not ಟೆಂಪ್ರವರಿ.
ಇವ ಏನೇನೇನು ಇಲ್ಲ ಸರ್. ಇವತ್ತು ಊಟ ಮಾಡ್ತೀನಿ ಅಂದರೆ ಆರು ಐದು ಆರು ರೊಟ್ಟಿ ಊಟ ಮಾಡ್ತೀನಿ.
ಹೊಟ್ಟೆ ತುಂಬ ಗಂಗಳ ತುಂಬ ಅನ್ನ ಊಟ ಮಾಡ್ತೀನಿ.
ಸೂಪರ್.
ಟೂ ಟೈಮ್ಸ್ ಮೋಷನ್ ಮಾಡ್ತೀನಿ ಅಷ್ಟೇ, ಎರಡೇ ಸಲ.
ಇನ್ನೇನ್ ಬೇಕು?
ಎಷ್ಟು ದಿವಸ ಸರ್? ಬರೀ ಎರಡು ತಿಂಗಳಲ್ಲಿ.
ಎರಡು ತಿಂಗಳಲ್ಲಿ ಇಷ್ಟೆಲ್ಲ.
ಎರಡು ತಿಂಗಳಲ್ಲಿ ನನಗೆ ಮೂರು ತಿಂಗಳು ಮೋಷನ್ ಸ್ಟಾರ್ಟ್ ಆಗಿ ಕುಂಭಕರ್ಣಂಗಿರೋನು ಇಲಿ ಹಂಗಾಗ್ಬಿಟ್ಟು ಎರಡು ತಿಂಗಳಲ್ಲಿ ಇದು ಇಷ್ಟೆಲ್ಲ ಬದಲಾವಣೆ ಆಗಿದೆ.
ಹ್ಮ್
ಈಗ ಲಕ್ಷಣ ಬಂದಿದೆ, ಎಲ್ಲ ಬ್ಲಡ್ ಕಮ್ಮಿ ಆಗುತ್ತೆ.
ಹ್ಮ್
ಇದೆಲ್ಲ ನೋಡಿ, ಬ್ಲಡ್ ಕಮ್ಮಿ ಆದಮೇಲೆ ಇದೆಲ್ಲ ಈ ಥರ ಪಿಂಪಲ್ಸ್ ಬರ್ತವೆ ಮುಖದಲ್ಲಿ, ಅದು ಸಿಂಪ್ಟಮ್ಸ್.
ಹ್ಮ್ ಹ್ಮ್ ನೀವು ಇಪ್ಪತ್ತೈದು ವರ್ಷ I R M P doctor ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ.
ಈಗೆಲ್ಲ ಕವರ್ ಆಗ್ತಾ ರಿಕವರ್ ಆಗ್ತಾ ಇದೆ. ಹಾಂ, ಗೊತ್ತಿದೆ ಸರ್, ಎಲ್ಲ ಗೊತ್ತಿದೆ ಸರ್.
ಸರಿ,
ನಾವೆಲ್ಲ ಆವಾಗೆಲ್ಲ ಎಲ್ಲನೂ ಮಾಡಿದ್ದೀವಿ ಸರ್, ಈಗೇನು ತೊಂದರೆ ಇಲ್ಲ, ಪ್ರಾಕ್ಟೀಸಲ್ಲಿ ಅನುಭವ ಇದೆ.
ಓಕೆ. ಸೊ ಇದನ್ನ ಸಾಮಾನ್ಯ ಜನ ಜನಕ್ಕೆ ಸಜೆಸ್ಟ್ ಮಾಡ್ತೀರಾ ಆಸ್ ಅ ಡಾಕ್ಟರ್ ಆಗಿ
ಬಟ್ ಇದು ಮಾಡ್ತೀನಿ ಸರ್, ಮಾಡ್ತೀನಿ ಸರ್, ಮಾಡ್ತೀನಿ ಸರ್. ಇವತ್ತು ಮೂರು ಪೇಷಂಟ್ ಕರ್ಕೊಂಡ್ಬಂದಿದ್ದೀನಿ ನಾನು ಇವತ್ತು.
ನಿಮ್ಮೂರಿಂದ?
ಹಾಂ, ನಮ್ಮೂರಿಂದ ಸರ್. ಹಾಂ ಸರ್, ಹಾಂ ಸರ್,
ಸೂಪರ್. ಸೊ ಒಳ್ಳೇದಾಗ್ಲಿ.
ಹಾಂ ಸರ್,
ಸೊ ಈ ವಿದ್ಯೆನ ಜನಸಾಮಾನ್ಯರಿಗೆ ಹಂಚ್ರಿ.
ಹಾಂ ಸರ್, ಕಾಣಿಸ್ತೇನೆ ಸರ್.
ನನ್ನ ಉದ್ದೇಶ ಇಷ್ಟೇ, ನಾನೇ ಎಲ್ಲ ಮಾಡೋಕ್ಕಾಗಲ್ಲ. ನಾನು ಎಲ್ಲ ಸ್ಟೂಡೆಂಟಿಗೆ ನಾನು ಯಾಕೆ ಸಪೋರ್ಟ್ ಕೊಡ್ತೀನಿ ಅಂತಂದ್ರೆ, ಇವತ್ತು ಈ ವಿದ್ಯೆ ನಾವೇನೇ ಬಸವ ಅಕ್ಯೂ ಅಕಾಡೆಮಿನಲ್ಲಿ ರಿಸರ್ಚ್ ಮಾಡಿ ಸಂಶೋಧನೆ ಮಾಡಿ ಏನೋ ಒಂದು ಕಂಡುಕೊಂಡಿದ್ದೀವಿ, ಅದು ಜನಸಾಮಾನ್ಯರಿಗೆ ಹೋಗ್ಬೇಕು ಅಂದ್ರೆ ನಿಮ್ಮಂಥವ್ರಿಂದ.
ರೈಟ್ ಸರ್. ಹಾಂ ಸರ್, ಹಾಂ ಸರ್, ರೈಟ್ ಸರ್.
ಇವಾಗ ನನ್ನ ಹತ್ರ ಇವತ್ತು ಹೆಚ್ಚು ಕಡಿಮೆ ಹತ್ತು ಸಾವಿರ ಸ್ಟೂಡೆಂಟ್ಸ್ ಇದ್ದಾರೆ, ಎಲ್ಲರೂ ನನ್ನ ಮಕ್ಕಳಿದ್ದಂಗೆ.
ಹಾಂ ಸರ್, ಇರ್ಬೋದು ಸರ್. ಹೌದು ಸರ್, ಹೌದು ಸರ್,
ಯಾಕೆ ಅಂದ್ರೆ ನೀವು ಜನಕ್ಕೆ ತಗೊಂಡೋಗೋದು.
ಹೌದು, Right sir.
So ಹಾಗಾಗಿ ತಾವೆಲ್ಲರೂ ಈ ಕಲರ್ ಥೆರಪಿ ಕಲೀರಿ, ಅದ್ಭುತವಾಗಿದೆ. ಸಿಂಪಲ್, ನಿಮ್ಮ ಮನೆಯಲ್ಲಿ ನೂರೆಂಟು ಮೆಡಿಸಿನ್ ಬೇಡ, ನೂರೆಂಟು ಇಕ್ವಿಪ್ಮೆಂಟ್ಸು ಬೇಡ, ಇದು ಸಾಕಲ್ವಾ
ಇದೆ ಸರ್, ಇಲ್ಲ ಇಟ್ಟಿದ್ದೀವಿ ಸರ್, ಇಟ್ಟಿದ್ದೀವಿ ಸರ್. ಇದು ಇದು ಫಿಕ್ಸ್ ಇರುತ್ತೆ ಸರ್. ಎರಡು ಎರಡು ಸೆಟ್ ಇದಾವೆ ಸರ್ ಇದು ನೋಡಿ.
ಸರ್? ಎರಡು ಸೆಟ್.
ಹಾಂ ಸರ್.
ಸೊ ನಮ್ಮ ಮನೇಲಿ ಹತ್ತು ಸೆಟ್ ಇದೆ. ನನ್ನ ಮಕ್ಳು ನನ್ನ ಮಗಳೆಲ್ಲ ಪೇಂಟಿಂಗ್ ಮಾಡಿ ಕಳ್ದಾಗ್ಬಿಡ್ತಾಳೆ. ಸೊ ಇಷ್ಟೇ ನಿಮ್ಮ ಇನ್ವೆಸ್ಟ್ಮೆಂಟ್.
ಹ್ಞೂ, ಅಷ್ಟೇ ಅಷ್ಟೇ ಸರ್.
ಈ ಮೇ ಹದಿನಾಲ್ಕನೇ ತಾರೀಕು ಕಲರ್ ಥೆರಪಿ ಕೋರ್ಸ್ ಇದೆ. ಈ ಸ್ಕೆಚ್ ಪೆನ್ನು ಮತ್ತೆ ಒಂದು ಬುಕ್ಕು ಕೊಡ್ತೀವಿ ನಿಮಗೆ, ಅಚ್ಚ ಕನ್ನಡದಲ್ಲಿ ಬುಕ್ ಬರ್ತಾ ಇದೆ. ನಿಮ್ಮ ಮನೇಲಿ ಅದನ್ನ ರೆಫರೆನ್ಸಿಗೆ ಇಟ್ಕೊಂಡ್ಬಿಟ್ಟು ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇದೊಂದು ಅದ್ಭುತವಾದ ವಿದ್ಯೆ, ಒಂದು ರೂಪಾಯಿ ಖರ್ಚಿಲ್ಲ. ಬರೀ ನೋಡಿ, ಈ ಕೋರ್ಸ್ನ ಹತ್ತು ಸಾವಿರ ಇಪ್ಪತ್ತು ಸಾವಿರ ಮಾಡ್ಬೋದು. ನಾವು ಬರೀ ಒಂದ್ ಸಾವಿರ ಎರಡು ಸಾವಿರ ಮೂರು ಸಾವಿರದಲ್ಲಿ ಎಲ್ಲ ಹೇಳ್ಕೊಡ್ತಾ ಇದೀವಿ.
ಹೌದು ಹೌದು ಸರ್, ಹೌದು ಹೌದು, ನಿಜ ಸರ್, ಹೌದು ಸರ್,
ಓಕೆ, ಇನ್ನೂ ಕೆಲವರು ಜಸ್ಟ್ ಯೂಟ್ಯೂಬ್ ನೀವು ಹೇಳ್ತಾ ಇದ್ರಲ್ಲ, ಯೂಟ್ಯೂಬ್ ವಿಡಿಯೋ ನೋಡೇ ರೆಡಿ ಆಗ್ತದೆ.
ಹೌದು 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 ಸರ್, ಹೌದು, ನಿಜ ಸರ್, ನಿಜ ಸರ್, ನಿಜ.
ಯೂಟ್ಯೂಬ್ ವಿಡಿಯೋ ನೋಡಿ.
ವಿಡಿಯೋ ಯೂಟ್ಯೂಬು ಫೇಸ್ಬುಕ್ಕಲ್ಲಿ ರೀಲ್ಸ್ ಬರ್ತಲ್ಲ ಸರ್, ಆ ರೀಲ್ಸ್ ನೋಡಿಕೊಂಡೆ ನನ್ಗೆ ಒಂಥರ ಏನೋ ಇದೆ ಅಲ್ಲ ಇದರಲ್ಲಿ ನೋಡಿ, ಡೈಲಿ ಬರ್ತಾ ಇತ್ತು ಸರ್.
ಹ್ಮ್ ರೀಲ್ಸ್.
ಒಂದು ಸರ್ತಿ ಲೈಕ್ ಮಾಡಿದೆ, ಪದೇ ಪದೇ ಬರ್ತಾ ಇತ್ತು, ನೋಡ್ತಾ ಇದ್ದೆ.
ಹಾ
ಆಮೇಲೆ ನಾನು ಯಾಕೆ ಇದರಲ್ಲಿ ಇದನ್ನು ಅಪ್ಲೈ ಮಾಡಬಾರ್ದು ಅಂತೇಳಿ ನಾನು ಅಪ್ಲೈ ಮಾಡ್ಕೊಂಡೆ. ನಾನು ರಿಸಲ್ಟ್ ಬಂದುಬಿಡ್ತು, ಫಸ್ಟ್ ಡೇನೇ ಬಂತು ಸರ್. ಹೊಟ್ಟೆ ಉರಿ ಸರ್, ಇಂಥವು ನರಕ ಯಾತನೆ. ಅವತ್ತು ಸರ್ ಡಾಕ್ಟರ್ಸ್ ಬಂದಿದ್ದಾರೆ, ನನಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಮೆಡಿಸಿನ್ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ, ಕಂಟ್ರೋಲ್ ಆಗ್ತಾ ಇಲ್ಲ, ಇದು ಟ್ರೈ ಮಾಡಿ ನೋಡೋಣ ಅಂತೇಳಿ ಗ್ರೀನ್ ಹಾಕ್ಕೊಂಡು ಕೂತ್ಕೊಂಡು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಕಡಿಮೆ ಆಯ್ತು ಸರ್ ಹೊಟ್ಟೆ ಉರಿ ನನಗೆ.
ಹ್ಮ್ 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 See, colortherapy even it works in within ten minutes.
ಹಾಂ ಸರ್, ಟ್ವೆಂಟಿ ಮಿನಿಟ್ಸ್ ರಿಲ್ಯಾಕ್ಸ್ ಆಯ್ತು ಸರ್. ಅವಾಗ ಅವಾಗ ಒಂದು ಗ್ಲಾಸ್ ನೀರು ಕುಡಿದೆ ಸರ್. ಅಲ್ಲಿವರೆಗೆ ನೀರು ಕುಡ್ದಿರ್ಲಿಲ್ಲ ನಾನು.
Super sir. ನೀವು ಈ- ಈ ಒಂದು ವಿದ್ಯೆನ ಕಲ್ತ್ಕೊಂಡು ಜನಸಾಮಾನ್ಯರಿಗೆ ಹಂಚಿ. Okay, ನಿಮ್ಮಿಂದ ಒಂದು ಸಾವಿರಾರು ಜನ ವಾಸಿ ಆಗ್ಲಿ.
Okay, thank you sir. ಹಂಚ್ತೇನೆ ಸರ್, ಹಂಚ್ತೇನೆ ಖಂಡಿತ ಸರ್.
ಸೊ ಏನಿಲ್ಲ, ಅವ್ರ ನಮ್ಮ ವಿಡಿಯೋನ ಜಸ್ಟ್ ಫಾರ್ವರ್ಡ್ ಮಾಡಿ, ಅವರೇ ರೆಡಿ ಆಗ್ತಾರೆ.
ಹಾಂ ಸರ್, ಅಲ್ಲ ಹೇಳ್ತಾ ಇದ್ದೀನಿ ಸರ್, ಎಲ್ಲರೂ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಬಂದಿರೋ ನಮ್ಮ primary school head head master ಅವರು, ಅವ್ರ ಸಿಸ್ಟ್ರು, ಅವ್ರ ಮಿಸ್ಸಸ್ಸು ಮತ್ತು ಅವರು ಇನ್ನೊಬ್ರು ಸಿಸ್ಟ್ರು, ಅವ್ರ ಮೂರು ಜನ ಕರ್ಕೊಂಡ್ ಬಂದಿದ್ದೀನಿ.
ಹಾ ಹ್ಮ್ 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 ಸರಿ, ನಮ್ ನಮ್ ಕಡೆಯಿಂದ ಏನೆಲ್ಲ ಆಗುತ್ತೆ ಅದನ್ನ ನಾವು ಪ್ರಯತ್ನ ಪಟ್ಟು ರೆಡಿ ಮಾಡ್ತೀವಿ.
ಹಾಂ ಸರ್,
ಸೊ ಅಷ್ಟು ದೂರದಿಂದ ಬಂದಿದ್ದೀರಾ ಬಸವ ಅಕಾಡೆಮಿಗೆ, ತುಂಬಾ ತುಂಬಾ ಧನ್ಯವಾದಗಳು.
ಹಾಂ ಸರ್,
Thank you very much.
ತುಂಬ ತಮಗೆ ನಾನು ತುಂಬ ಧನ್ಯವಾದಗಳು ಸರ್. ಯಾಕಂದ್ರೆ ಇವತ್ತು ದಿವಸ ನಾನು ಚೆನ್ನಾಗಿ ಊಟ ಮಾಡ್ತೀನಿ, ನಾ ಈ ಜೀವಂತ ಇದ್ದೀನಿ ಅಂದ್ರೆ ಅದಕ್ಕೆ ನೀವೇ ಕಾರಣ ಸರ್, ಇದು ಸತ್ಯ. ಹಾಂ
ನಮ್ಮಷ್ಟು ಈ ಸೋಷಿಯಲ್ ಮೀಡಿಯಾನು ಕಾರಣ. ನೀವೆಲ್ಲ ಸುರ್ಪುರದಲ್ಲಿದ್ದೀವಿ, ಸೋಷಿಯಲ್ ಮೀಡಿಯಾ ಮುಖಾಂತರ ನೀವು ತಲುಪಿದೀವಿ.
ಹಾಂ ಇದು ನಿಜ ನಿಜ ನಿಜ. ಹೌದು ಸರ್, ಹೌದು ಸರ್, ಹೌದು ಹೌದು.
ಸೊ ಇವತ್ತು ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಆಗಿದೆ ಅಂದ್ರೆ, ಇವತ್ತು ನಾನು ಅವ್ರು ನೋಡೇ ಇರಲ್ಲ, ಆದ್ರೂ ನಾನು ನಮ್ಮ ವಿಡಿಯೋ ನೋಡಿ ಅವರು ಬೆನಿಫಿಟ್ ಆಗ್ತಿದ್ದಾರೆ, ವಾಸಿ ಆಗ್ತಿದ್ದಾರೆ. ತುಂಬಾ ತುಂಬಾ thanks, thank you very much.
ಧನ್ಯವಾದಗಳು Sir.
So welcome ವೀಕ್ಷಕರೇ, ತಮ್ಮೆಲ್ರಿಗೂ ಈ ಕಲರ್ ಥೆರಪಿ ಕ್ಲಾಸಿಗೆ ಸ್ವಾಗತ. ಮೇ ಹದಿನಾಲ್ಕನೇ ತಾರೀಕು ಅಚ್ಚ ಕನ್ನಡದಲ್ಲಿರುತ್ತೆ. ಪ್ರತಿಯೊಬ್ಬರು ಓದಾಕ ಬರೆಯಕ ಬರದೇ ಇರೋರು ಇದನ್ನ ಜಾಯಿನ್ ಆಗ್ಬೋದು. ಮೂರು ತಿಂಗಳುಗಳ ಕಾಲ ಈ ರೆಕಾರ್ಡಿಂಗ್ ಅವೈಲೇಬಲ್ ಇರುತ್ತೆ, ಪ್ಲಸ್ ನೋಟ್ಸ್ ಎಲ್ಲ ಕೊಡ್ತೀವಿ, ಪಿ ಪಿ ಟಿಸ್ ಇರುತ್ತೆ. ಸೊ ಮನೇಲೇ ಕೂತ್ಕೊಂಡು ಇದನ್ನ ಕಲಿಬೋದು. ಈ ಒಂದು ಅವಕಾಶನ ಮಿಸ್ ಮಾಡ್ಕೋಬೇಡಿ. ತಮ್ಮೆಲ್ರಿಗೂ ಈ ಕಲರ್ ಥೆರಪಿ ಕೋರ್ಸಿಗೆ ಸ್ವಾಗತ. Thank you.